ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ಎಲ್ಲರೂ? ಗಳೇ, ಸದ್ಯ ದೇಶದಲ್ಲಿ ಲೋಕಸಭೆ ಚುನಾವಣೆ ನಡೀತಾ ಇದೆ. ನಮ್ಮ ರಾಜ್ಯದಲ್ಲಿ ಹದಿನಾಲ್ಕು ಲೋಕಸಭಾ ಕ್ಷೇತ್ರಗಳಿಗೆ ಮೊದಲ ಹಂತದ ಚುನಾವಣೆ ಮುಕ್ತಾಯ ಆಗಿದೆ. ಇದರ ನಡುವೆ ಒಂದು ಲೋಕಸಭಾ ಕ್ಷೇತ್ರ ಸದ್ಯ ಇಡೀ ದೇಶದ ಗಮನ ಸೆಳೀತಾ ಇದೆ. ದೇಶಾದ್ಯಂತ ಸಾಕಷ್ಟು ಚರ್ಚೆಗೆ ಗ್ರಾಸವಾಗಿದೆ. ಆ ಲೋಕಸಭಾ ಕ್ಷೇತ್ರ ಗುಜರಾತ್ನ ಎರಡನೇ ಅತಿ ದೊಡ್ಡ ನಗರವಾಗಿರುವಂಥ ಸೂರತ್, Surat lokasabha ಕ್ಷೇತ್ರ. Surat lokasabha ಕ್ಷೇತ್ರ ಇಡೀ ದೇಶದ ಗಮನ ಸೆಳೆಯೋದಿಕ್ಕೆ ಕಾರಣ ಈ ಬಾರಿಯ ಲೋಕಸಭಾ ಚುನಾವಣೆಯಲ್ಲಿ ಕೌಂಟಿಂಗ್ ಮುಗಿಯೋಕ್ಕೂ ಮುನ್ನವೇ ಅಥವಾ ಫಲಿತಾಂಶ ಬರೋಕ್ಕೂ ಮುನ್ನವೇ ಬಿಜೆಪಿ ಅಲ್ಲಿ ಗೆಲುವನ್ನು ಸಾಧಿಸಿದೆ. ಇಡೀ ದೇಶದಲ್ಲಿ Surat lokasabha ಕ್ಷೇತ್ರದಲ್ಲಿ ಬಿಜೆಪಿಗೆ ಮೊದಲ ಗೆಲುವು ಸಿಕ್ಕಂತಾಗಿದೆ. ಕಾರಣ, ಅವರ ಅಭ್ಯರ್ಥಿ ಅವಿರೋಧವಾಗಿ ಆಯ್ಕೆ ಆಗಿದ್ದಾರೆ. ಅವರು ಅವಿರೋಧವಾಗಿ ಆಯ್ಕೆ ಆಗೋದಕ್ಕೆ ಕಾರಣ ಕಾಂಗ್ರೆಸ್ನ ಅಭ್ಯರ್ಥಿಯ ನಾಮಪತ್ರ ತಿರಸ್ಕೃತಗೊಂಡಿದೆ. ಹಾಗೆ ಸಬ್ಸ್ಟಿಟ್ಯೂಟ್ ಕ್ಯಾಂಡಿಡೇಟ್ ಇರ್ತಾರಲ್ಲ, ಮತ್ತೊಬ್ಬರು ಕ್ಯಾಂಡಿಡೇಟ್, ಅವರ ನಾಮಪತ್ರವೂ ಕೂಡ ಅದೇ ಮಾದರಿಯಲ್ಲಿ ತಿರಸ್ಕೃತಗೊಂಡಿದೆ. ಇನ್ನುಳಿದಂತೆ ಬೇರೆ ಬೇರೆ ಪಕ್ಷಗಳಿಂದ ಪಕ್ಷೇತರರಾಗಿ ಎಂಟು ಮಂದಿ ಅಭ್ಯರ್ಥಿಗಳಿದ್ರು. ಅವರೆಲ್ಲರೂ ಕೂಡ ಇದ್ದಕ್ಕಿದ್ದ ಹಾಗೆ ನಾಮಪತ್ರವನ್ನ ವಾಪಸ್ ತೆಗೆದುಕೊಂಡಿದ್ದಾರೆ. ಹೀಗಾಗಿ ಬಿಜೆಪಿಯ ಅಭ್ಯರ್ಥಿ ಎದುರು ಯಾವುದೇ ಪಕ್ಷದ ಅಭ್ಯರ್ಥಿಯೂ ಇಲ್ಲದಂತ ಕಾರಣಕ್ಕಾಗಿ ಬಿಜೆಪಿ ಅಭ್ಯರ್ಥಿ ಇದೀಗ ಅವಿರೋಧವಾಗಿ ಆಯ್ಕೆ ಆಗಿದ್ದಾರೆ. ಈ ಮೂಲಕ ಗುಜರಾತ್ನ Surat lokasabha ಕ್ಷೇತ್ರದ ಹದಿನೇಳು ಲಕ್ಷ ಮತದಾರರು ಮತದಾನ ಮಾಡುವಂತ ಹಕ್ಕನ್ನೇ ಕಳೆದುಕೊಂಡಿದ್ದಾರೆ. ಹೀಗಾಗಿ ತೀವ್ರವಾದಂಥ ಟೀಕೆಗೆ ಕಾರಣವಾಗಿದೆ Surat lokasabha ಕ್ಷೇತ್ರದ ಈ ಬೆಳವಣಿಗೆ. ಇದೊಂದು ಚುನಾವಣೆಯ ಹೀಗೆ ಮುಂದುವರೆದ್ರೆ ದೇಶದ ಕತೆ ಎಲ್ಲಿಗೆ ಹೋಗಿ ತಲುಪುತ್ತೆ ಅಂತ ಒಂದಷ್ಟು ಮಂದಿ ಪ್ರಶ್ನೆ ಮಾಡ್ತಿದ್ದಾರೆ. ಹಾಗೆ ದೇಶದಲ್ಲೇ ಕಂಡು ಕೇಳರಿಯದಂತಹ ಹೈಡ್ರಾಮಾಗಳಿಗೆ Surat lokasabha ಕ್ಷೇತ್ರ ಸಾಕ್ಷಿ ಆಗ್ತಾ ಇದೆ. ಕಾರಣ, ಕಾಂಗ್ರೆಸ್ನ ಅಭ್ಯರ್ಥಿಯೇ ನಾಪತ್ತೆಯಾಗಿದ್ದಾರೆ. ಮತ್ತೋರ್ವ ಅಭ್ಯರ್ಥಿ ಸಬ್ಸ್ಟಿಟ್ಯೂಟ್ ಕ್ಯಾಂಡಿಡೇಟ್ ಇರ್ತಾರಲ್ಲ, ಅವರು ಇದ್ದಕ್ಕಿದ್ದ ಹಾಗೆ ಬಿಜೆಪಿಗೆ ಸೇರ್ಪಡೆ ಆಗಿಬಿಟ್ಟಿದ್ದಾರೆ. ಈ ರೀತಿಯಾಗಿ ಸಾಕಷ್ಟು ಹೈಡ್ರಾಮಾ ನಡೀತಾ ಇದೆ. ಆ ಹೈಡ್ರಾಮಾ ಏನೇನು ನಿಮ್ಮ ಗಮನಕ್ಕೆ ತರ್ತಾ ಹೋಗ್ತೀನಿ ಕೇಳಿ. ಯಾಕಂದ್ರೆ ಇಲ್ಲಿಯವರೆಗೆ ಯಾವುದೇ ಚುನಾವಣೆಯಲ್ಲಿ ಇಂತಹ ಒಂದು ನಾಟಕೀಯ ಬೆಳವಣಿಗೆಯನ್ನ ನೀವು ನೋಡಿರೋದಕ್ಕೆ ಸಾಧ್ಯವೇ ಇಲ್ಲ. ಬಂಧುಗಳೇ, Surat lokasabha ಕ್ಷೇತ್ರ ಈ ಬಾರಿ ನಾನಾ ಕಾರಣಗಳಿಗಾಗಿ ಗಮನ ಸೆಳೀತಾ ಇತ್ತು. ಯಾಕಂದ್ರೆ ಗುಜರಾತ್ನ ಇಪ್ಪತ್ತ ಆರು ಲೋಕಸಭಾ ಕ್ಷೇತ್ರಗಳನ್ನ ಬಿಜೆಪಿ ಕಳೆದ ಬಾರಿ ಗೆದ್ಕೊಂಡ ಹಾಗೆ ಈ ಬಾರಿಯೂ ಕೂಡ ಗೆಲ್ಲೋದಿಕ್ಕೆ ಪಣ ತೊಟ್ಟಿತ್ತು. ಹಾಗೆ ಅದು ಮಾತ್ರ ಅಲ್ಲ, ಪ್ರತಿ ಲೋಕಸಭಾ ಕ್ಷೇತ್ರದಲ್ಲೂ ಕೂಡ ಕ್ಯಾಂಡಿಡೇಟ್ಗಳ ಮಾರ್ಜಿನ್ ಅಂದ್ರೆ ವಿನ್ ಆಗುವಂತ ಮಾರ್ಜಿನ್ ಇರುತ್ತಲ್ಲ, ಅದು ಜಾಸ್ತಿ ಆಗಬೇಕು ಅಂತ ಹಗಲು ರಾತ್ರಿ ಶ್ರಮವನ್ನು ಹಾಕ್ತಾ ಇದ್ದಾರೆ. ಹೀಗಿರುವಾಗ ಗುಜರಾತ್ನಲ್ಲಿ ಬಿಜೆಪಿಗೆ ಸ್ವಲ್ಪ ಮಟ್ಟಿಗೆ ಟಫ್ ಅಂತಿದ್ದಂಥ ಲೋಕಸಭಾ ಕ್ಷೇತ್ರ ಅಂದ್ರೆ ಅದು Surat lokasabha ಕ್ಷೇತ್ರ. ಕಾರಣ ಏನಪ್ಪಾ ಅಂದ್ರೆ ಆಮ್ ಆದ್ಮಿ ನಿಧಾನಕ್ಕೆ ತನ್ನ ಪವರ್ ಅನ್ನ ಆ ಲೋಕಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಜಾಸ್ತಿ ಮಾಡ್ಕೊಳ್ತಾ ಇದೆ. ಈ ಬಾರಿ Surat lokasabha ಕ್ಷೇತ್ರದಲ್ಲಿ ಆಮ್ ಆದ್ಮಿ ಹಾಗೆ ಕಾಂಗ್ರೆಸ್ ಮೈತ್ರಿ ಆಗಿ ಅಲ್ಲಿ ಕಾಂಗ್ರೆಸ್ನ ಅಭ್ಯರ್ಥಿ ಸ್ಪರ್ಧೆಯನ್ನ ಮಾಡಿದ್ದಾರೆ. ಹೀಗಾಗಿ ಬಿಜೆಪಿಗೆ ಅಲ್ಲಿ ಪ್ರಬಲವಾದಂತ ಪೈಪೋಟಿ ಎದುರಾಗಿತ್ತು. ಅದಾದ ಬಳಿಕ ಇದ್ದಕ್ಕಿದ್ದ ಹಾಗೆ ಒಂದಷ್ಟು ಹೈಡ್ರಾಮಾಗಳೆಲ್ಲವೂ ಕೂಡ ನಡೀತು. ಕಾಂಗ್ರೆಸ್ನಿಂದ Neelesh kumbhani ಅಂತ ಕ್ಯಾಂಡಿಡೇಟ್ ಇದ್ರು.
ಇವರು ಟಿಕೆಟ್ ಪಡೆಯುವಂತ ಸಂದರ್ಭದಲ್ಲಿ ತೀವ್ರವಾದಂಥ ಪೈಪೋಟಿಯನ್ನ ನಡೆಸಿದ್ರು Neelesh kumbhani. ಕೊನೆಗೂ ಟಿಕೆಟ್ ಪಡೆದುಕೊಳ್ಳುವಲ್ಲಿ ಯಶಸ್ವಿಯಾಗಿದ್ರು. ಇನ್ನು ಬಿಜೆಪಿಯಿಂದ mukhesh dalal ಅಂತ ಕ್ಯಾಂಡಿಡೇಟ್ ಇದ್ರು. ಇನ್ನು ಕಾಂಗ್ರೆಸ್ನಿಂದ ಸಬ್ಸ್ಟಿಟ್ಯೂಟ್ ಆಗಿ ಏನಾದರೂ ಎಡವಟ್ಟಾದ್ರೆ ಇನ್ನೋರ್ವ ಅಭ್ಯರ್ಥಿ ಇರಲಿ ಎನ್ನುವ ಕಾರಣಕ್ಕಾಗಿ ಸುರೇಶ್ ಪಡ್ಸಾಲ ಅನ್ನುವಂಥವರು ಕೂಡ ನಾಮಪತ್ರವನ್ನ ಸಲ್ಲಿಕೆ ಮಾಡಿದ್ರು. ಎಲ್ಲವೂ ಕೂಡ ಆರಾಮಾಗಿ ನಡ್ಕೊಂಡು ಹೋಗ್ತಾ ಇತ್ತು. ಇನ್ನು ಬೇರೆ ಬೇರೆ ಪಕ್ಷಗಳಿಂದ ಪಕ್ಷೇತರಾಗಿಯೂ ಕೂಡ ಎಂಟು ಮಂದಿ ನಾಮಪತ್ರವನ್ನ ಸಲ್ಲಿಸಿದ್ರು. ಚುನಾವಣೆಯ ಜಟಾಪಟಿ, ಪೈಪೋಟಿ ಎಲ್ಲವೂ ಕೂಡ ಜೋರಾಗಿಯೇ ಇತ್ತು. ಪ್ರಚಾರ ಎಲ್ಲವೂ ಕೂಡ ಭರ್ಜರಿಯಾಗಿ ನಡೀತಾ ಇತ್ತು. ಹೀಗಿರುವಂತ ಸಂದರ್ಭದಲ್ಲಿ ಇದ್ದಕ್ಕಿದ್ದ ಹಾಗೆ ಕಾಂಗ್ರೆಸ್ನ ಅಭ್ಯರ್ಥಿ, ಅಧಿಕೃತ ಅಭ್ಯರ್ಥಿ ನೀಲೇಶ್ ಕುಂಬಾನಿಯ ನಾಮಪತ್ರ ತಿರಸ್ಕೃತಗೊಳ್ಳುತ್ತೆ. ಅದಕ್ಕೆ ಕೊಟ್ಟಂತ ಕಾರಣ ಏನಪ್ಪಾ ಅಂದ್ರೆ, ಸೂಚಕರಾಗಿ ಮೂವರು ಸಹಿಯನ್ನ ಹಾಕಿದ್ರಲ್ಲ, ಆ ಸಹಿ ಸರಿಯಾದ ರೀತಿಯಲ್ಲಿ ಇಲ್ಲ ಎನ್ನುವ ಕಾರಣಕ್ಕಾಗಿ ನಾಮಪತ್ರ ತಿರಸ್ಕೃತಗೊಳ್ಳುತ್ತೆ. ಆ ಮೂವರು ಸಹಿಯನ್ನ ಹಾಕಿದಂಥವರಲ್ಲಿ ಒಬ್ಬರು ಚುನಾವಣಾ ಆಯೋಗಕ್ಕೆ ಒಂದು ನಾಮ ಪ್ರಮಾಣ ಪತ್ರವನ್ನು ಸಲ್ಲಿಸ್ತಾರೆ, ನಾನು ಸಹಿಯನ್ನೇ ಹಾಕಿಲ್ಲ, ನನ್ನ ಸಹಿಯನ್ನ ಫೋರ್ಜರಿ ಮಾಡಲಾಗಿದೆ ಅಥವಾ ನಕಲಿ ಮಾಡಲಾಗಿದೆ ಅಂತ. ಅದೇ ಕಾರಣವನ್ನ ಇಟ್ಕೊಂಡು ಚುನಾವಣಾ ಅಧಿಕಾರಿಗಳು ನಾಮಪತ್ರವನ್ನ ತಿರಸ್ಕೃತ ಮಾಡ್ತಾರೆ. ಬಹಳ ಇಂಟ್ರೆಸ್ಟಿಂಗ್ ವಿಚಾರ ಅಂದ್ರೆ, ನೀಲೇಶ್ ಕುಂಬಾನಿಗೆ ಸೂಚಕರಾಗಿ ಸಹಿಯನ್ನ ಮಾಡಿದಂಥವ್ರು ಯಾರೋ ಬೇರೆಯವರಲ್ಲ, ಅಭ್ಯರ್ಥಿಯ ಸ್ವಂತ ಭಾವ, ಅಳಿಯ, ಹಾಗೆ ಅವರ ಬಹಳ ಆತ್ಮೀಯ ಆಗಿರುವಂತ ಪಾರ್ಟ್ನರ್ ಅಂತವರೇ ಉಲ್ಟಾ ಹೊಡೆದು ಬಿಟ್ರು. ಆರಂಭದಲ್ಲಿ ಎಲ್ಲರೂ ಅಂದ್ಕೊಂಡಿದ್ರು ಅವರು ಉಲ್ಟಾ ಹೊಡೆದು ಬಿಟ್ರು ಅಂತ. ಆನಂತರ ಗೊತ್ತಾದಂತ ವಿಚಾರ ಅಂದ್ರೆ ಕ್ಯಾಂಡಿಡೇಟೇ ಉಲ್ಟಾ ಹೊಡೆದು ಬಿಟ್ರು ಅಂತ. ಅದೇನು ಅಂತ ಮುಂದಿನ ಹಂತದಲ್ಲಿ ಹೇಳ್ತೀನಿ. ನಿನೇಶ್ ಕುಮಾ ಕುಂಬಾನಿ ಕತೆ ಹೀಗಾಯ್ತಾ, ಹೋಗ್ಲಿ ಬಿಡಿ. ಅದಾದ ಬಳಿಕ ಸುರೇಶ್ ಪಟ್ಸಾಲ ಅಂತ ಸಬ್ಸ್ಟಿಟ್ಯೂಟ್ ಕ್ಯಾಂಡಿಡೇಟ್ ಇದ್ರು. ಬಹಳ ಇಂಟ್ರೆಸ್ಟಿಂಗ್ ವಿಚಾರ ಅಂದ್ರೆ ಸುರೇಶ್ ಪಟ್ಸಾಲ ನಾಮಪತ್ರವೂ ಕೂಡ ಅದೇ ಮಾದರಿಯಲ್ಲಿ ತಿರಸ್ಕೃತಗೊಳ್ತು. ಅಂದ್ರೆ ಅವರಿಗೂ ಸಹಿಯನ್ನ ಹಾಕಿದ್ರಲ್ಲ, ಅದು ಸರಿಯಾದ ರೀತಿಯಲ್ಲಿ ಇಲ್ಲ ಎನ್ನುವ ಕಾರಣಕ್ಕಾಗಿ ಅವರ ನಾಮಪತ್ರವೂ ಕೂಡ ತಿರಸ್ಕೃತಗೊಳ್ತು. ಅಲ್ಲಿಗೆ Neelesh kumbhani ಸ್ಪರ್ಧೆಯಿಂದ ಔಟ್, ಸುರೇಶ್ ಪಡ್ಸಾಲ ಸ್ಪರ್ಧೆಯಿಂದ ಔಟ್. ಅದಾದ ಬಳಿಕ ಹೋಗ್ಲಿ, ಇನ್ನು ಎಂಟು ಅಭ್ಯರ್ಥಿಗಳಿದ್ದಾರೆ. ಬಿ ಎಸ್ ಪಿ ಇಂದ ಇದ್ದಾರೆ, ಬೇರೆ ಬೇರೆ ಸಣ್ಣ ಪುಟ್ಟ ಪಾರ್ಟಿಗಳಿಂದ ಇದ್ದಾರೆ, ಪಕ್ಷೇತರಾಗಿದ್ದಾರೆ. ಅವರಾದ್ರೂ ಸ್ಪರ್ಧೆಯನ್ನ ಮಾಡ್ತಾರೆ ಅಂತ ಎಲ್ಲರೂ ಅಂದ್ಕೊಂಡಿದ್ರು. ಆದರೆ ದಿಢೀರ್ ಬೆಳವಣಿಗೆ ಎನ್ನುವಂತೆ ನಾಮಪತ್ರವನ್ನು ವಾಪಸ್ ತೆಗೆದುಕೊಳ್ಳುವ ಕೊನೆಯ ದಿನ ಅವರೆಲ್ಲರೂ ಕೂಡ ಒಬ್ಬೊಬ್ಬರಾಗಿ ನಾಮಪತ್ರವನ್ನು ವಾಪಸ್ ತೆಗೆದುಕೊಂಡು ಬಿಟ್ರು. ಕೊನೆಯದಾಗಿ ಉಳ್ಕೊಂಡಿದ್ದು ಬಿಜೆಪಿಯ ಕ್ಯಾಂಡಿಡೇಟ್ mukhesh dalal ಮಾತ್ರ. ಹೀಗಾಗಿ mukhesh dalal ಅವಿರೋಧವಾಗಿ ಆಯ್ಕೆಯಾಗಿ ಬಿಟ್ರು. ಆ ಸಂದರ್ಭದಲ್ಲಿ ಕಾಂಗ್ರೆಸ್ ಅಭ್ಯರ್ಥಿಯ ಪರವಾಗಿ ಎಲ್ಲರೂ ಕೂಡ ಅಯ್ಯೋ ಪಾಪ ಅಂದುಬಿಟ್ರು. Neelesh kumbhani ಪಾಪ ನಾಮಪತ್ರವನ್ನ ಸಲ್ಲಿಕೆ ಮಾಡಿಬಿಟ್ಟಿದ್ರು, ತಿರಸ್ಕೃತಗೊಂಡು ಬಿಡ್ತಲ್ಲ ಅಂತ. ಆದ್ರೆ ಮಜಾ ಏನಪ್ಪಾ ಅಂದ್ರೆ ಕ್ಯಾಂಡಿಡೇಟೇ ಬಿಜೆಪಿಯ ಜೊತೆಗೆ ಹೊಂದಾಣಿಕೆಯನ್ನ ಮಾಡ್ಕೊಂಡಿದ್ರು ಎನ್ನುವಂಥ ಸಂಗತಿ ಲೇಟ್ ಆಗಿ ಕಾಂಗ್ರೆಸ್ ನಾಯಕರಿಗೆ ಗೊತ್ತಾಗಿ ಬಿಡುತ್ತೆ. ಕಾರಣ ಏನಪ್ಪಾ ಅಂದ್ರೆ ನೀಲೇಶ್ ಕುಂಬಾನಿಗೆ ಸೂಚಕರಾಗಿ ಸಹಿಯನ್ನ ಹಾಕದಂಥವ್ರು, ಅವ್ರ ಜೊತೆಗೆ ಓಡಾಡ್ತಾ ಇದ್ದಂಥವ್ರು ಅವರೆಲ್ಲರೂ ಕೂಡ ಬಿಜೆಪಿಯ ನಾಯಕರೇ. ಅಂದ್ರೆ ಮೊದಲೇ ಎಲ್ಲ ರೀತಿಯಲ್ಲೂ ಕೂಡ ಪ್ಲಾನ್ ಮಾಡ್ಕೊಂಡಿದ್ರು. ಕೊನೆಯ ಕ್ಷಣದಲ್ಲಿ ಅಂದ್ರೆ ಮೊದಲು ಕಾಂಗ್ರೆಸ್ ಇಂದ ಬಿ ಫಾರ್ಮ್ ತೆಗೆದುಕೊಂಡು ನಾಮಪತ್ರವನ್ನ ಸಲ್ಲಿಕೆ ಮಾಡಿ ಕೊನೆಯ ಕ್ಷಣದಲ್ಲಿ ಕಾಂಗ್ರೆಸ್ಗೆ ಕೈ ಕೊಡಬೇಕು ಅಂತ ಅವರೆಲ್ಲರೂ ಕೂಡ ಪ್ಲಾನ್ ಮಾಡಿಕೊಂಡ ರೀತಿಯಲ್ಲಿಯೇ ಬೇ ಉದ್ದೇಶಪೂರ್ವಕವಾಗಿ ಆ ಸಹಿ ನಕಲಿ ಅನ್ನೋ ರೀತಿಯಲ್ಲಿ ಪ್ರೂವ್ ಮಾಡಿ ನಾಮಪತ್ರ ತಿರಸ್ಕೃತಗೊಳ್ಳುವ ರೀತಿಯಲ್ಲಿ ನೋಡಿಕೊಂಡು ಅವರೆಲ್ಲರೂ ಕೂಡ ಪ್ಲಾನ್ ಮಾಡಿಕೊಂಡು Neelesh kumbhani ಸ್ಪರ್ಧೆಯಿಂದ ಹಿಂದೆ ಸರಿಯೋ ರೀತಿಯಲ್ಲಿ ಆಗಿಬಿಟ್ರು. ಕೊನೆಗೆ Neelesh kumbhani ಕಾಂಗ್ರೆಸ್ ನಾಯಕರ ಕೈಗೆ ಸಿಗ್ತಾ ಇಲ್ಲ. Neelesh kumbhani ಕಣ್ಮರೆ ಆಗಿಬಿಟ್ಟಿದ್ದಾರೆ, ಎಸ್ಕೇಪ್ ಆಗಿಬಿಟ್ಟಿದ್ದಾರೆ. ಎಲ್ಲಿದ್ದಾರೆ, ಏನು ಮಾಡ್ತಿದ್ದಾರೆ ಅನ್ನೋದು ಗೊತ್ತಿಲ್ಲ. ಕೊನೆಯದಾಗಿ ಏನೋ ಒಂದು ವಿಡಿಯೋ ಮಾಡಿ ಕಾಂಗ್ರೆಸ್ ನಾಯಕರಿಗೆ ತಲುಪಿಸಿದ್ದಾರಂತೆ, ನೀವ್ಯಾರು ನನಗೆ ಸಪೋರ್ಟ್ ಮಾಡಲಿಲ್ಲ, ಈ ಕಾರಣಕ್ಕಾಗಿ ನಾನು ಹೀಗೆ ಮಾಡಿಬಿಟ್ಟೆ, ಹಾಗೆ ಮಾಡಿಬಿಟ್ಟೆ ಎನ್ನುವ ರೀತಿಯಲ್ಲಿ. ಒಟ್ಟಾರೆಯಾಗಿ Neelesh kumbhani ಬಿಜೆಪಿ ನಾಯಕರ ಜೊತೆಗೆ ಹೊಂದಾಣಿಕೆ ಮಾಡಿಕೊಂಡಿದ್ದಾರೆ ಅಂತ ಕಾಂಗ್ರೆಸ್ ನಾಯಕರು ಆರೋಪ ಮಾಡ್ತಿದ್ದಾರೆ. ಅಷ್ಟು ಮಾತ್ರ ಅಲ್ಲ, Neelesh ಕುಂಬಾನಿಯನ್ನ ಪಕ್ಷದಿಂದ ಆರು ವರ್ಷಗಳ ಕಾಲ ಇದೀಗ ಉಚ್ಚಾಟನೆ ಮಾಡಲಾಗಿದೆ. ಅವರ ವಿರುದ್ಧ ಶಿಸ್ತು ಕ್ರಮವನ್ನು ತೆಗೆದುಕೊಳ್ಳಲಾಗಿದೆ. Neelesh kumbhani ಇದೀಗ ಹೆಚ್ಚು ಕಡಿಮೆ ಬಿಜೆಪಿಗೆ ಸೇರ್ತಾರೆ ಎನ್ನುವಂತ ಮಾತುಗಳು ಕೇಳಿ ಬರ್ತಾ ಇದೆ. ಇನ್ನು ಸಬ್ಸ್ಟಿಟ್ಯೂಟ್ ಕ್ಯಾಂಡಿಡೇಟ್ ಸುರೇಶ್ ಪಡ್ಸಾಲ ಇದ್ರಲ್ಲ, ಅವರ ನಾಮಪತ್ರವೂ ಕೂಡ ತಿರಸ್ಕೃತಗೊಂಡಿತ್ತಲ್ಲ, ಆ ಮನುಷ್ಯ ಕೊನೆಯ ಕ್ಷಣದಲ್ಲಿ ಬಿಜೆಪಿ ಪಕ್ಷಕ್ಕೆ ಸೇರ್ಪಡೆ ಆಗಿಬಿಟ್ರು. ಅಲ್ಲಿಗೆ ಮುಗ್ದೋಯ್ತು ಕತೆ. ಕಾಂಗ್ರೆಸ್ ನಾಯಕರಿಗೆ ಇಂಥದೊಂದು ಬೆಳವಣಿಗೆ ಆಗಬಹುದು ಅಂತ ಸಣ್ಣ ಅಂದಾಜು ಕೂಡ ಇರಲಿಲ್ಲ. ಕಾಂಗ್ರೆಸ್ ನಾಯಕರು ಕಕ್ಕಾಬಿಕ್ಕಿ ಆಗಿಬಿಟ್ರು, ಕಂಗಾಲಾಗಿಬಿಟ್ರು. ಏನು ಮಾಡಬೇಕು ಅಂತ ತೋಚದಂತ ಪರಿಸ್ಥಿತಿ ಅವರಿಗೆ ಎದುರಾಗ್ಬಿಟ್ಟಿದೆ. ಸದ್ಯ ಆರೋಪ ಪ್ರತ್ಯಾರೋಪ ಎಲ್ಲವೂ ಕೂಡ ನಡೀತಾ ಇದೆ. ನಾವು ಕೋರ್ಟ್ಗೆ ಹೋಗ್ತೀವಿ ಅಂತ ಕಾಂಗ್ರೆಸ್ ನಾಯಕರು ಹೇಳ್ತಿದ್ದಾರೆ. ಇದೀಗ ಅಭ್ಯರ್ಥಿಯೇ ಕೈ ಕೊಟ್ಟ ನಂತರ ಇನ್ನೇನು ಬೆಳವಣಿಗೆ ಆಗುತ್ತೋ ಗೊತ್ತಿಲ್ಲ. ಈ Surat lokasabha ಕ್ಷೇತ್ರ ಮೊರಾರ್ಜಿ ದೇಸಾಯಿ ಪ್ರತಿನಿಧಿಸಿದಂತ ಲೋಕಸಭಾ ಕ್ಷೇತ್ರ, ಸುದೀರ್ಘ ಅವಧಿಯವರೆಗೆ ಅವರಲ್ಲಿ ಪ್ರತಿನಿಧಿಸಿದ್ರು. ಅದನ್ನು ನಾವಿಲ್ಲಿ ಗಮನಿಸಬೇಕಾಗತ್ತೆ. ಹಾಗಾದ್ರೆ ಯಾಕೆ ಇಂತಹ ಬೆಳವಣಿಗೆ ನಡೆಯಿತು? ಬಿಜೆಪಿ ಉದ್ದೇಶಪೂರ್ವಕವಾಗಿ ಇಂಥದೊಂದು ಕೆಲಸವನ್ನ ಮಾಡ್ತಾ ಏನ್ ಕತೆ, ಇಂತಹ ಚರ್ಚೆಗಳೆಲ್ಲವೂ ಕೂಡ ನಡೀತಾ ಇದೆ. ಇದೀಗ ಬಿಜೆಪಿ ವಿರುದ್ಧ ಒಂದಷ್ಟು ಆರೋಪಗಳನ್ನು ಕೂಡ ಮಾಡಲಾಗ್ತಾ ಇದೆ. ಇದು ಪ್ರಜಾಪ್ರಭುತ್ವ ವ್ಯವಸ್ಥೆ, ಎಲ್ಲವೂ ಕೂಡ ಅದೇ ಪ್ರಕಾರವಾಗಿ ನಡಿಬೇಕಾಗತ್ತೆ. ಒಂದು ಲೋಕಸಭಾ ಕ್ಷೇತ್ರದಲ್ಲಿ ಚುನಾವಣೆಯೇ ಇಲ್ಲದಂತೆ ಮಾಡೋದಂದ್ರೆ ಏನರ್ಥ ಅಂತ ಒಂದಷ್ಟು ಮಂದಿ ಸಹಜವಾಗಿ ಪ್ರಶ್ನೆ ಮಾಡ್ತಿದ್ದಾರೆ. ಅದಕ್ಕೆ ಬಿಜೆಪಿ ನಾಯಕರ ಉತ್ತರ ಅಂದ್ರೆ ಇದ್ಯಾವುದಕ್ಕೂ ಕೂಡ ನಾವು ಜವಾಬ್ದಾರರಲ್ಲ, ಅವ್ರ ನಾಮಪತ್ರ ತಿರಸ್ಕೃತಗೊಂಡದಕ್ಕೂ ನಮಗೂ ಸಂಬಂಧ ಇಲ್ಲ. ಜೊತೆಗೆ ಇನ್ನೊಂದು ಎಂಟು ಜನ ಅಭ್ಯರ್ಥಿಗಳ ನಾಮಪತ್ರ ವಾಪಸ್ ತೆಗೆದುಕೊಂಡ್ರಲ್ಲ, ನಾವು ರಿಕ್ವೆಸ್ಟ್ ಮಾಡ್ಕೊಂಡಿದ್ವಿ, ಅವ್ರು ವಾಪಸ್ ತೆಗೆದುಕೊಂಡ್ರು ಅಷ್ಟೇ, ಅದ್ರಲ್ಲಿ ಬೇರೆ ಏನಿಲ್ಲ ಎನ್ನುವಂಥ ಮಾತನ್ನ ಹೇಳ್ತಿದ್ದಾರೆ. ಈಗ ಸದ್ಯಕ್ಕೆ ಒಂದಷ್ಟು ರಾಜಕೀಯ ವಿಶ್ಲೇಷಣೆ ನಡೀತಿರುವ ಪ್ರಕಾರ ಈ ಬಾರಿ Surat lokasabha ಕ್ಷೇತ್ರ ಬಿಜೆಪಿಗೆ ಸ್ವಲ್ಪ ಮಟ್ಟಿಗೆ ಟಫ್ ಎನ್ನುವ ರೀತಿಯಲ್ಲಿ ಇತ್ತು. ಬಿಜೆಪಿ ಈ ಬಾರಿ ಏನಾದ್ರೂ ಮಾಡಿ ಶತಾಯಗತಾಯ ಗುಜರಾತ್ನ ಇಪ್ಪತ್ತ ಆರು ಲೋಕಸಭಾ ಕ್ಷೇತ್ರಗಳನ್ನು ಕೂಡ ಗೆದ್ಕೊಂಡು ಮೋದಿಯ ತವರು ರಾಜ್ಯದಲ್ಲಿ ಎಲ್ಲಾ ಲೋಕಸಭಾ ಕ್ಷೇತ್ರವನ್ನ ಗೆದ್ವಿ ಅಂತ ಬೀಗ್ಬೇಕು ಅಂತ ಪ್ಲಾನ್ ಮಾಡ್ತಿದ್ದಾರಂತೆ. ಅದರಲ್ಲೂ ಕೂಡ ಪ್ರತಿ ಅಭ್ಯರ್ಥಿಯ ಮಾರ್ಜಿನ್ ಐದು ಲಕ್ಷಕ್ಕಿಂತ ಜಾಸ್ತಿ ಇರಬೇಕು. ಅದರಲ್ಲೂ ಕೂಡ amith shah ಗಾಂಧಿನಗರ ಲೋಕಸಭಾ ಕ್ಷೇತ್ರದಲ್ಲಿ ಹತ್ತು ಲಕ್ಷಕ್ಕಿಂತ ಹೆಚ್ಚು ಮತಗಳ ಅಂತರದಿಂದ ಗೆಲ್ಲಬೇಕು ಅಂತ ಪ್ಲಾನ್ ಮಾಡ್ಕೊಳ್ತಿದ್ದಾರೆ. ಅದಕ್ಕೆ ಸ್ವಲ್ಪ ಮಟ್ಟಿಗೆ ಸೂರತ್ನಲ್ಲಿ ಸಮಸ್ಯೆ ಆಗ್ತಾ ಇತ್ತು. ಅಲ್ಲಿ ಉದ್ಯಮಿಗಳು ತಿರುಗಿ ಬಿದ್ದಿದ್ರಂತೆ, ವಜ್ರ ವ್ಯಾಪಾರಿಗಳು ತಿರುಗಿ ಬಿದ್ದಿದ್ರಂತೆ. ಹಾಗೆ ಆಮ್ ಆದ್ಮಿ ಮತ್ತೆ ಕಾಂಗ್ರೆಸ್ನ ಮೈತ್ರಿಯು ಕೂಡ ಬಿಜೆಪಿಗೆ ತೊಡಕಾಗುವಂತ ಲಕ್ಷಣಗಳು ಕಾಣಿಸ್ತಾ ಇತ್ತು. ಯಾಕಂದ್ರೆ ಮುನ್ಸಿಪಲ್ ಕಾರ್ಪೊರೇಷನ್ ಚುನಾವಣೆಯಲ್ಲಿ ಆಮ್ ಆದ್ಮಿ ಒಳ್ಳೆ ಸಾಧನೆಯನ್ನ ಮಾಡಿತ್ತು. ಈ ಕಾರಣಕ್ಕಾಗಿ ಇಂಥದೊಂದು ಕೆಲಸವನ್ನ ಸೂರತ್ನಲ್ಲಿ ಮಾಡಲಾಗಿದೆ ಎನ್ನುವಂತ ಮಾತುಗಳು ಕೇಳಿ ಬರ್ತಾ ಇದೆ. ಇನ್ನು ನಿಮಗೆ ಬಿಟ್ಟಿದ್ದೀನಿ, ನಿಮ್ಗೆ ಏನನ್ಸುತ್ತೆ ಕಮೆಂಟ್ ಬಾಕ್ಸ್ ಅಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ.